ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ನಾನು Shrishail Biradar, Creative Study Circle Banking Academy ವತಿಯಿಂದ ಈಗಾಗಲೇ R R B, S S C, banking, P S I, P C, N D A ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗಿರ್ತಕ್ಕಂಥ ಹಲವಾರು ಮೆಂಟಲ್ ಎಬಿಲಿಟಿ ಅಧ್ಯಾಯಗಳನ್ನು ನಾನು ಬೋಧನೆ ಮಾಡ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ವರ್ಷಗಳ ಬೋಧನಾನುಭವದೊಂದಿಗೆ ನಾನೇ ಬರೆದಿರ್ತಕ್ಕಂಥ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಪುಸ್ತಕವನ್ನು ಆಧರಿಸಿ ಇವತ್ತೊಂದು ಪ್ರಮುಖ ಅಧ್ಯಾಯವನ್ನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಅಧ್ಯಾಯ ಅರ್ಥಪೂರ್ಣ ಜೋಡಣಾ ಪರೀಕ್ಷೆ, meaningfull arrangement test, ಈ ಅಧ್ಯಾಯದ ಮೇಲೆ ಎಲ್ಲ R R B, group D, N T P C, A L P, technician, S S C, C G L, C H S L, M T S ಹಾಗೂ P S I, N D A, N T S C ಹಾಗೂ ನೆಟ್ ಸೆಟ್ ಎಕ್ಸಾಮ್ಗಳಿಗೂ ಸಹ ಇದರ ಮೇಲೆ ಕ್ವಶನ್ಗಳನ್ನು ಕೇಳಿರ್ತಕ್ಕಂಥ ಹಲವಾರು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಸೊ ಹಿಂದೆ ವಿವಿಧ ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಈ ಕ್ವಶನ್ ಬಿಡಿಸ್ಬೇಕಾದ್ರೆ ನಿಮಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಅನಾಲಿಸಿಸ್ ಇರಬೇಕಾಗ್ತದೆ. ನಿಮ್ಮ ಒಂದು ಬೌದ್ಧಿಕ ಸಾಮರ್ಥ್ಯ ಎಷ್ಟಿದೆ, ನಿಮ್ಮ ಒಂದು ವೈಚಾರಿಕ ಶಕ್ತಿ ಎಷ್ಟಿದೆ, ಡಿಸಿಷನ್ ಮೇಕಿಂಗ್ ಪವರ್ ಎಷ್ಟಿದೆ, ಇವೆಲ್ಲವುಗಳನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಈ ಟಾಪಿಕ್ ಮೇಲೆ ನಮಗೆ ಪರೀಕ್ಷೆಯನ್ನ ಮಾಡ್ಲಾಗ್ತಾ ಇದೆ. ಒಂದು ನಿಮಿಷ. ಓಕೆ, ಸೊ ಈ ಒಂದು ಅಧ್ಯಾಯದ ಮೇಲೆ ಬರುವಂತ ಪ್ರಶ್ನೆಗಳನ್ನು ಉತ್ತರಿಸೋದ್ರ ಮೂಲಕ ನಮ್ಮ ಒಂದು ನಾಲೆಜ್ ಯಾವ ತರ ಇದೆ, ಸೊ ನಾವು ಯಾವ ತರ ಇಂಥ ಪ್ರಶ್ನೆಗಳಿಗೆ ಉತ್ತರಿಸುವಾಗ ಅನುಸರಿಸಬೇಕಾಗಿರ್ತಕ್ಕಂಥ ಟ್ರಿಕ್ಸ್ಗಳೇನು, ಸೊ ಇದರಿಂದ ಒಬ್ಬ ವ್ಯಕ್ತಿಯ ಒಂದು ನಿರ್ಣಯ ಕೈಗೊಳ್ತಕ್ಕಂಥ ಸಾಮರ್ಥ್ಯ, ಡಿಸಿಷನ್ ಪವರ್ ಎಷ್ಟಿದೆ ಅನ್ನೋದನ್ನ ಅರ್ಥೈಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಅಧ್ಯಾಯ ನಿಮ್ಮ ಒಂದು ವೇ ಆಫ್ ಥಿಂಕಿಂಗು, ನಿಮ್ಮ ಒಂದು ಡಿಸಿಷನ್ ಪವರು ಹಾಗೂ ನಿಮ್ಮ ಒಂದು ಅನಾಲಿಸಿಸ್ ಸ್ಕಿಲ್ ಅನ್ನು ಪರೀಕ್ಷೆ ಮಾಡ್ತಕ್ಕಂಥ ಅಧ್ಯಾಯವಾಗಿದೆ. ರೈಟ್ ರೀ? ಸೊ ಆತ್ಮೀಯರೇ, ನಮ್ಮ Creative Study Circle Banking Academy Adda two four seven ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿದ್ದು ಈಗ ಹೊಸ ಬ್ರಾಂಚ್ ಅನ್ನ ಬಿಜಾಪುರದಲ್ಲಿ ನಾವು ಆರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಮೀನಾಕ್ಷಿ ಚೌಕಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಥೆ ಇನ್ನು ಮುಂದೆ ಬಾಗಲಕೋಟೆ ರಸ್ತೆಯಲ್ಲಿ ಇರ್ತಕ್ಕಂಥ ಗವರ್ಮೆಂಟ್ ಪಾಲಿಟೆಕ್ನಿಕ್ ಎದುರಿಗೆ, ಪಿ ಡಿ ಜಿ ಹೈಸ್ಕೂಲ್ ಹತ್ರ ಗವರ್ಮೆಂಟ್ ಪಾಲಿಟೆಕ್ನಿಕ್ ಎದುರಿಗೆ ಹೊಸ ಬ್ರಾಂಚ್ ಯೂನಿಟ್ ಬಿ ಆರಂಭ ಆಗ್ತಾ ಇದೆ. ಇದು ವೆಲ್ ಫರ್ನಿಶ್ಡ್ ಫರ್ನಿಶ್ಡ್ ಇರ್ತಕ್ಕಂಥ ಒಂದು class room, A C class room ಇದೆ, ಲ್ಯಾಬು, ಲೈಬ್ರರಿ ಹಾಗೂ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಒಂದು ಬ್ರಾಂಚ್ ಅನ್ನು ನಾವು ಈಗ ಓಪನ್ ಮಾಡ್ತಾ ಇದ್ದೀವಿ. ಅಲ್ಲಿ banking, S S C, railway, P G C E T, NET SET eligibility test, N D A exam ಹಾಗೂ N T S C exam ಜೊತೆಗೆ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಅನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಡಿಫ್ರೆಂಟ್ ಆಗಿರ್ತಕ್ಕಂಥ ಸ್ಟೈಲಲ್ಲಿ ಸ್ಪೋಕನ್ ಇಂಗ್ಲಿಷ್ ಹೈಸ್ಕೂಲ್ದವ್ರಿಗೆ ಒಂದು ಬೇರೆ ಇದೆ, ಕಾಲೇಜ್ದವ್ರಿಗೆ ಒಂದು ಬೇರೆ ಇದೆ, ಗ್ರಾಮರ್ ಸ್ಪೋಕನ್ ಇಂಗ್ಲಿಷ್ ಹೈಸ್ಕೂಲ್ದವ್ರಿಗೆ ಬೇರೆ ಇದೆ, ಗ್ರಾಮರ್ದವ್ರಿಗೆ ಬೇರೆ ಇದೆ, ಸಾರಿ ಡಿಗ್ರಿ ಅವರಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಬೇರೆ ಇದೆ. ಸೊ ಇದು ನಮ್ಮ ಹೊಸ branch, opposite government polytechnic, Bagalkot road, Vijayapura. So bank S S C C G L C H S ಎಲ್ಗೆ ಸಂಬಂಧಪಟ್ಟ ಹಾಗೆ ಇದೇ ಏಪ್ರಿಲ್ ಇಪ್ಪತ್ತೈದರಿಂದ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. R R B, R P F, A L P technician ಸಂಬಂಧಪಟ್ಟ ಹಾಗೆ ಮೇ ಫಿಫ್ಟೀನ್ತ್ ಇಂದ ಹೊಸ ಬ್ಯಾಚ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗಾಗಲೇ ನಮ್ಮ ಮೊಬೈಲ್ ಆ್ಯಪ್ ನಲ್ಲಿ maths and reasoning complete content ಅನ್ನು ನಾವು ರೆಡಿ ಮಾಡಿದೀವಿ. ಈಗ ಸ್ಟ್ಯಾಟಿಕ್ ಜಿ ಕೆ ಮತ್ತು ಸೈನ್ಸ್ ಅನ್ನ ಅದಕ್ಕೆ ಆಡ್ ಮಾಡಿದ ತಕ್ಷಣ ನಮ್ಮ ಒಂದು ಮೊಬೈಲ್ ಅಪ್ಲಿಕೇಶನ್ ಅನ್ನ ನಾವು ಲಾಂಚ್ ಮಾಡ್ತಾ ಇದ್ವಿ. ಸೊ ಇದೇ ಮೊದಲನೇ ತಾರೀಕು ಮೇ ಮೊದಲ ವಾರದಲ್ಲೇ ನಮ್ಮ ಒಂದು ಅಪ್ಲಿಕೇಶನ್ ಈ ಬಿಲ್ಡಿಂಗ್ ಓಪನಿಂಗ್ ಸಂದರ್ಭದಲ್ಲಿ ಆಗ್ತಾ ಇದೆ. ಸೊ ಅದರ ಲಾಭವನ್ನು ತಾವೆಲ್ಲ ಪಡೆದು ಆನ್ಲೈನ್ ಒಂದು ಕೋಚಿಂಗ್ ಅನ್ನು ಪಡಿಲಿಕ್ಕೆ ನಿಮಗೆ ಅನುಕೂಲ ಆಗ್ತಾ ಇದೆ, ಸರಿನಾ? ಓಕೆ. ಸೊ ಇಲ್ಲೊಂದು ಟಾಪಿಕ್ ಇದೆ ನೋಡ್ರಿ, ನಾನು ಈಗಾಗಲೇ ಡಿಸ್ಕಷನ್ ಮಾಡಿದ್ದೆ. Logical arrangement of the words ಅಂತ ಕರೀತಾರೆ ಅಥವಾ ಅರ್ಥಪೂರ್ಣ ಜೋಡಣಾ ಪರೀಕ್ಷೆ ಅಂತ ಕರೀತಾರೆ. ಇಂಥ ಕ್ವಶನ್ಗಳಿಗೆ ನೀವು ಆನ್ಸರ್ ಮಾಡಬೇಕು ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಕೆಳಗೆ ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿದ ಆಯ್ಕೆಯನ್ನು ಗುರುತಿಸ್ರಿ. ಆಲ್ರೆಡಿ ಅವರೇ ಅರೇಂಜ್ಮೆಂಟ್ ಮಾಡಿದ್ದಾರೆ ಇದನ್ನು. ಇದರಲ್ಲಿ ಯಾವುದು ಕರೆಕ್ಟ್ ಆರ್ಡರ್ ಅಲ್ಲಿ ಇದೆ, ಅದು ಸಣ್ಣದ್ರಿಂದ ದೊಡ್ಡದಾಗಿರ್ಬೋದು, ದೊಡ್ಡದ್ರಿಂದ ಸಣ್ಣದಾಗಿರ್ಬೋದು. ಸೊ ನೋಡಿ, ಈಗ ಮಿಲ್ಕಿ ವೇ, ಸೂರ್ಯ, ಚಂದ್ರ, ಭೂಮಿ, ನಕ್ಷತ್ರ. ಇಲ್ಲಿ ದೊಡ್ಡದ್ರಿಂದ ಸಣ್ಣದು ಆಗ್ಬೋದು ಅಥವಾ ಸಣ್ಣದ್ರಿಂದ ದೊಡ್ಡದನ್ನು ಎಣಿಸ್ಬೋದು. ಇದರಲ್ಲಿ ಯಾವುದು ಕರೆಕ್ಟ್ ಆಗಿರ್ತಕ್ಕಂಥ ಆರ್ಡರ್ ಅಲ್ಲಿ ಇದೆ ನೋಡ್ರಿ. ಫಸ್ಟ್ ಯಾವ್ದಿರ್ಬೇಕು? ಸಣ್ಣದ್ರಿಂದ ದೊಡ್ಡದಾಗ್ಬೋದು, ಇಲ್ಲ ದೊಡ್ಡದ್ರಿಂದ ಸಣ್ಣದಾಗ್ಬೋದು. ದೊಡ್ಡದ್ರಿಂದ ಅತಿ ದೊಡ್ಡದು ಯಾವ್ದು ಹೇಳ್ರಿ ಇದರಲ್ಲಿ? Milky Way. Milky Way ಅನ್ನೋದೇನಿದು ನಕ್ಷತ್ರಗಳ ಒಂದು ಸಮೂಹ. ನಮ್ಮ ಸೂರ್ಯ ಇರ್ತಕ್ಕಂಥ ನಕ್ಷತ್ರಗಳ ಸಮೂಹ ಯಾವುದು? ಮಿಲ್ಕಿ ವೇ ಆಯ್ತು. ಮಿಲ್ಕಿ ವೇದೊಳಗೆ ಹಲವಾರು ನಕ್ಷತ್ರಗಳು ಇರ್ತಾವ, ಐದಾಯ್ತು. ಅದ್ರಾಗ ಒಂದು ನಕ್ಷತ್ರ ಯಾವ್ದಂದ್ರೆ ಸೂರ್ಯ. ಸೂರ್ಯನಿಗಿಂತ ಸಣ್ಣದು ಯಾವುದು? ಭೂಮಿ. ಭೂಮಿಗಿಂತ ಸಣ್ಣದು ಯಾವುದು? ಚಂದ್ರ. ಆನ್ಸರ್ ಯಾವ್ದತ್ತಂದ್ರೆ one five two four three. Option ಐತೆ ನೋಡ್ರಿ, ಇಲ್ಲ. ಇಲ್ಲ ಅಂದ್ರೆ four three two five one ಅದ ನೋಡ್ರಿ, ಸರಿ three four two five one ಅದ ನೋಡ್ರಿ. ಬಿಗ್ ಟು ಸ್ಮಾಲ್ ವರೆಗೇನು ಬರ್ಬೋದು, ಇಲ್ಲ ಸ್ಮಾಲ್ ಟು ಬಿಗ್ ವರೆಗೇನು ಹೋಗ್ಬೋದು. ಸೊ ಹಂಗಂದ್ರೆ ಕರೆಕ್ಟ್ ಆಯ್ಕೆ ನಿಮ್ದು ಯಾವ್ದಿದೆ ಅಂತಂದ್ರೆ ಆಪ್ಷನ್ ಸಿ ಇದೆ ನೋಡ್ರಿ. So three four two five one, ಸಣ್ಣದ್ರಿಂದ ದೊಡ್ಡದವರೆಗೆ ಅವರಿಲ್ಲಿ ಡಿಸ್ಕಷನ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನು ನಾವು ನೋಡೋದಾದ್ರೆ ಇಲ್ಲಿ ಸ್ಮಾಲ್ ಟು ಬಿಗ್ ವರೆಗೆ ನೋಡ್ಬೋದು ನೀವು. ಆನೆ, ಬೆಕ್ಕು, ಸೊಳ್ಳೆ, ಹುಲಿ, ತೋಳ.
ಇದರಲ್ಲಿ ಸ್ಮಾಲ್ ಟು ಬಿಗ್ ವರೆಗೆ ಹೋಗ್ಬೋದಿಲ್ಲ, ಬಿಗ್ ಟು ಸ್ಮಾಲ್ ವರೆಗೆ ಬರ್ಬೋದು. ಇವೆಲ್ಲ ನೀವು R R B, A L P, technician, N T S C, group D, S S C, C G L, C H S L ಎಲ್ಲ ಎಕ್ಸಾಮ್ಗೂ ಇದ್ರ ಮೇಲೆ ಕ್ವಶನ್ಗಳು ಒಂದೆರಡು ಕ್ವಶನ್ಗಳು ಇದ್ದೇ ಇರ್ತಾವ, ಹೌದಾ? ಸೊ ದೊಡ್ಡದ್ರಿಂದ ನಾವು ನೋಡಿದೀವಿ ಅಂದ್ರೆ ಅತಿ ದೊಡ್ಡದಾಗಿರ್ತಕ್ಕಂಥದ್ದು ಯಾವುದು? ಆನೆ, ಸರಿನಾ? ಆನೆ ಆದ ನಂತರ ನೆಕ್ಸ್ಟ್ ಬರೋದು ಯಾವುದು? ಹುಲಿ. ಹುಲಿ ಆದ ನಂತರ ನೆಕ್ಸ್ಟ್ ಬರೋದು ಯಾವುದು? ತೋಳ. ತೋಳ ಆದ ನಂತರ ನೆಕ್ಸ್ಟ್ ಬರೋದು ಯಾವುದು? ಬೆಕ್ಕು. ಬೆಕ್ಕು ಆದ ನಂತರ ನೆಕ್ಸ್ಟ್ ಬರೋದು ಯಾವುದು? ಸೊಳ್ಳೆ. One four five two three ನೋಡ್ರಿ, ಐತೆ ನೋಡ್ರಿ. ಇರ್ಲಿಲ್ಲ ಅಂದ್ರೆ three two five four one, ಸಣ್ಣದ್ರಿಂದ ದೊಡ್ಡ ಕಡೆ ಇರೋದಾಯ್ತಂದ್ರೆ three two five four one option ಯಾವ್ದಿದೆ? ಹಾ, three two five four option ಯಾವ್ದಿದೆ? Option B ನಿಮ್ದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಂಥವುಗಳನ್ನ ಅವರೇ ಜೋಡಿಸ್ಕೊಟ್ಟಿರ್ತಾರೆ. ಅದ್ರ ಕರೆಕ್ಟ್ ಜೋಡಿಸಿದ್ ಯಾವ್ದೈತೆ ಅನ್ನೋದು ನೋಡ್ಬೇಕಾದ್ರೆ ನೀವು ಮೊದಲು ಇದನ್ನ ಅರೇಂಜ್ಮೆಂಟ್ ಮಾಡಬೇಕು. ಇದನ್ನ ಅರೇಂಜ್ಮೆಂಟ್ ಮಾಡಿ ಇದರ ಆಯ್ಕೆ ಯಾವ್ದು ಆಗ್ತಾ ಹೋಲ್ತದೆ ನೋಡ್ಬೇಕು. ಸ್ಮಾಲ್ ಟು ಬಿಗ್ ಇರ್ಬೋದು, ಇಲ್ಲ ಬಿಗ್ ಟು ಸ್ಮಾಲ್ ವರೆಗೆ ಬಂದಿರೋದು ಆಗಿರ್ಬೋದು, ಸರಿನಾ? ಓಕೆ, ಇದರಲ್ಲಿ ನೋಡಿದೆ ನೋಡ್ರಿ, ಬಂಗಾರ, ಕಬ್ಬಿಣ, ವಜ್ರ, ಪ್ಲಾಟಿನಂ ಇದರ ಒಂದು ಬೆಲೆಯನ್ನು ಆಧರಿಸಿ ನೀವೇನ್ ಮಾಡ್ಬೋದು, ಅವುಗಳನ್ನ ಅರೇಂಜ್ಮೆಂಟ್ ಅನ್ನ ಮಾಡ್ಬೋದು. ನೋಡ್ರಿ, ಯಾವ್ದು ಕರೆಕ್ಟ್ ಆನ್ಸರ್ ಆಗ್ಬೋದು? ಕಾಸ್ಟ್ಲಿ ಇಂದ ಚೀಪ್ ವರೆಗೆ ಹೋದ್ರೆ ಅಥವಾ ಚೀಪ್ ಇಂದ ಕ್ಲಾ ಕಾಸ್ಟ್ಲಿ ವರೆಗೆ ಹೋದ್ರೆ ನೀವು ಯಾವ್ದಾದ್ರು ನೋಡ್ಬೋದು. ಸೊ ಫಸ್ಟ್ ಕಾಸ್ಟ್ಲಿಯೆಸ್ಟ್ ಐಟಮ್ ಯಾವ್ದು ಹೇಳ್ರಿ? ಯಾವುದು? ವಜ್ರ, ಐದು. ವಜ್ರ ಆದ ನಂತರ ಯಾವುದು? ಪ್ಲಾಟಿನಮ್ ಬರ್ತದೆ. ಪ್ಲಾಟಿನಮ್ ಆದ ನಂತರ ಅಥವಾ ಪ್ಲಾಟಿನಮ್ ಕಾಸ್ಟ್ಲಿನೋ ವಜ್ರ ಕಾಸ್ಟ್ಲಿನೋ, ಇದನ್ನ ಫಸ್ಟ್ ನೀವೇನ್ ಮಾಡ್ಬೋದು ಇಲ್ಲಿ ಅರೇಂಜ್ಮೆಂಟ್ ಅಲ್ಲಿ ನೋಡ್ಬೋದು, ರೈಟ್ ರೀ? So next costly to cheap or cheap to costly, correct answer ಯಾವ್ದಾಗ್ಬೋದು ಇದರಲ್ಲಿ? ವಜ್ರನೋ ಪ್ಲಾಟಿನಮ್ ಪ್ಲಾಟಿನಮ್ ನಿಮಗೆ ಕನ್ಫ್ಯೂಸ್ ಆಗ್ತಿತ್ತು ಅಂತಂದ್ರೆ, ರೈಟ್ ರೀ? ಅಥವಾ ಅದರ ಲಭ್ಯತೆಯನ್ನು ಆಧರಿಸಿನೂ ನಾವು ನೋಡ್ಬೋದು, ಅಥವಾ ಅದರ ಕಾಸ್ಟ್ಲಿಯನ್ನು ನೋಡ್ ನೋಡಿನೂ ನೋಡ್ಬೋದು, ಅದರ ಮಹತ್ವನ ಆಧರಿಸಿ ನಾವು ಇಲ್ಲಿ ಜೋಡಿಸ್ಬೋದು. ಸೊ ಕರೆಕ್ಟ್ ಆಯ್ಕೆ ಯಾವ್ದಿದೆ ಅಂತಂದ್ರೆ ನೋಡ್ರಿ, ಫಸ್ಟ್ ಯಾವ್ದು ಬರ್ಬೇಕಿಲ್ಲಿ, ರೈಟ್ ರೀ? ಪ್ಲಾಟಿನಮ್ ವಜ್ರ ನಿಮ್ಗೆ ಕನ್ಫ್ಯೂಸ್ ಆಗ್ತಿತ್ತು ಅಂದ್ರೆ ಒಂದು ಫೈವ್ ಇಂದ ಸ್ಟಾರ್ಟ್ ಆಗೋದು ಅದ, ಒಂದು ಫೋರ್ ಇಂದ ಸ್ಟಾರ್ಟ್ ಆಗೋದು ಅದ. ಫೋರ್ ಫೈವ್ ಫೋರ್ ಫೈವ್ ಅದು ಇದು ಕ್ಲಿಯರ್ ಆಯ್ತಾ? ಇವೆರಡರಲ್ಲಿ ಕನ್ಫ್ಯೂಸ್ ಇದೆ. ನೆಕ್ಸ್ಟ್ ಅದು ಆದಂದ್ರೆ ಯಾವ್ದು ಬರ್ಬೇಕು?
ಯಾವ್ದ್ರಿ? ಬಂಗಾರ. ರೈಟ್, ಬಂಗಾರ ಆಯ್ತಾ? Four five one. Next three two two three. ಇಲ್ಲಿ ಕರೆಕ್ಟ್ ಆಯ್ಕೆ ಯಾವ್ದಿದೆ ಅಂತಂದ್ರೆ ಆಪ್ಷನ್ ನಮ್ದು ಯಾವ್ದಾಗತ್ತೆ? ಸಿ ಆಗತ್ತೆ. ಸೊ ನೆಕ್ಸ್ಟ್ ಇನ್ನ ಇದರ ಗಾತ್ರದ ಆಧಾರದ ಮೇಲೆ ಪ್ಯಾರಾ, ಅಕ್ಷರ, ಶಬ್ದ, ಅಧ್ಯಾಯ, ವಾಕ್ಯ, ಇದರಲ್ಲಿ ಯಾವುದು ಮೀನಿಂಗ್ಫುಲ್ ಆಗಿರ್ತಕ್ಕಂಥ ಒಂದು ಆಯ್ಕೆ ಇದೆ ನೋಡಿ. ಸೊ ಸಣ್ಣದ್ರಿಂದ ದೊಡ್ಡ ನೋಡ್ಬೋದಿಲ್ಲ, ದೊಡ್ಡದ್ರಿಂದ ಸಣ್ಣ ಬರ್ಬೋದು. ಈಗ ಸಣ್ಣದು ನೋಡಿದೀವಿ ಅಂದ್ರೆ ಅತಿ ಸಣ್ಣದು ಯಾವ್ದಾಗ್ತದೆ? ಟೂ ಆಗ್ತದೆ. ಟೂ ಅಕ್ಷರಗಳಿಂದ ಏನಾಗ್ತದೆ? ಶಬ್ದ ಆಗ್ತದೆ. ಹಿಂಗೆ ಅರೇಂಜ್ಮೆಂಟ್ ಮಾಡ್ರಿ. ಆಪ್ಷನ್ ನೋಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಫಸ್ಟ್ ನೀವೇನ್ ಮಾಡ್ಬೇಕಂದ್ರೆ ಇವುಗಳನ್ನ ಅರೇಂಜ್ಮೆಂಟ್ ಮಾಡ್ತಾ ಹೋಗ್ಬೇಕು. ಪ್ಯಾರಾ ಅಕ್ಷರಗಳು ಕೂಡಿ ಶಬ್ದ ಆಗ್ತದೆ, ಶಬ್ದಗಳು ಕೂಡಿ ಏನಾಗ್ತದೆ? ಪ್ಯಾರಾ ಆಗ್ತದೆ, ಪ್ಯಾರಾಗಳು ಕೂಡಿ ಏನಾಗ್ತದೆ? ಸಾರಿ, ಆ ಇದು ವಾಕ್ಯ ಆಗ್ತದೆ, ವಾಕ್ಯಗಳು ಕೂಡಿ ಏನಾಗ್ತದೆ? ಪ್ಯಾರಾ ಆಗ್ತದೆ, ಪ್ಯಾರಾಗಳ ಕೂಡಿ ಏನಾಗ್ತದೆ ಅಂದ್ರೆ ಅಧ್ಯಾಯ ಆಗ್ತದೆ. Two three five one five one four ಎಲ್ಲಿ ಐತೆ ನೋಡ್ರಿ. ಹಾ, two three five one four ಇರಬೇಕು, ಇಲ್ಲ ಅಂದ್ರೆ four one five three two ಇರಬೇಕು. ಕರೆಕ್ಟ್ ಆನ್ಸರ್ ಯಾವ್ದಿದೆ ಅಂದ್ರೆ two three five one four, option D ನಿಮ್ದು ರೈಟ್ ಆನ್ಸರ್ ಇದೆ. ನೆಕ್ಸ್ಟ್ ನೋಡ್ರಿ, ಇದು ಇದು ಒಂದೇ ಆರ್ಡರ್ ಅಲ್ಲಿ ಇರ್ತದೆ. ವಿತರಣೆ, ಗ್ರಾಹಕ, ಮಾರಾಟಗಾರ, ಕಚ್ಚಾ ವಸ್ತು, ಉತ್ಪಾದನೆ. ಫಸ್ಟ್ ಯಾವ್ದು ಬರ್ಬೇಕಿಲ್ಲಿ? ಫಸ್ಟ್ ಯಾವ್ದು ಬರ್ಬೇಕು ಅಂದ್ರೆ ಕಚ್ಚಾ ವಸ್ತು. ಕಚ್ಚಾ ವಸ್ತು ಯಾವ್ದ್ರಲ್ಲಿ ಇದೆ ನೋಡ್ರಿ. ಕಚ್ಚಾ ವಸ್ತುಗಳಿಂದ ಏನಾಗ್ತದ? ವಸ್ತುಗಳು ಉತ್ಪಾದನೆ ಆಗ್ತದ, ಫೈವ್ ಆಯ್ತು. ಅದಾದ ನಂತರ ಯಾವ್ದು ಬರ್ಬೇಕು? ಮಾರಾಟಗಾರ ಬರ್ತಾನ. ಮಾರಾಟಗಾರ ಏನ್ ಮಾಡ್ತಾನ? ವಿತರಣೆ ಮಾಡ್ತಾನ. ವಿತರಣೆ ಮಾಡಿದ್ದನ್ನ ಯಾರು ಮಾಡ್ತಾರೆ? ಗ್ರಾಹಕರು ಅದನ್ನ ಏನ್ ಮಾಡ್ತಾರೆ? ಯೂಸ್ ಮಾಡ್ತಾರೆ. ಸೊ ಆಪ್ಷನ್ ಯಾವ್ದಿದೆ ನೋಡ್ರಿ, four five three one two. ಇದು ಒಂದೇ ಆರ್ಡರ್ ಅಲ್ಲಿ ಇರ್ತದೆ, ರಿವರ್ಸ್ ಬರಕ್ ಬರೋದಿಲ್ಲ. ಇದು ಕಚ್ಚಾ ವಸ್ತುಗಳಿಂದ ಸಿದ್ಧ ವಸ್ತುಗಳು ತಯಾರಾಗ್ತಾವು, ಅದನ್ನು ಮಾರಾಟಗಾರ ಒಯ್ದು ವಿತರಣೆ ಮಾಡ್ತಾನ, ಅದನ್ನ ಯಾರು ಖರೀದಿ ಮಾಡ್ತಾರೆ? ಗ್ರಾಹಕರ ಖರೀದಿ ಮಾಡ್ತಾರೆ. ಸೊ ಆನ್ಸರ್ ನಿಮ್ದು ಯಾವ್ದಾಯ್ತು ಇಲ್ಲಿ? Four five three one two. So four five one two three. ಇಲ್ಲಿ ನೋಡ್ರಿ, ನಾವು ತ್ರೀ ಒನ್ ಟೂ ಮಾಡೀವಿ, ಬಟ್ ಆಪ್ಷನ್ ಒಳಗೆ ಅದು ಬರ್ತಾ ಇಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೋದು? ಫೋರ್ ಫೈವ್ ಅಂತ ಫಸ್ಟ್ ಇರ್ಲೇಬೇಕಾ? ಇಲ್ಲಿ ಮಾರಾಟಗಾರ ವಿತರಣೆ ನಡುವೆ ಎರಡು ಕನ್ಫ್ಯೂಸ್ ಆಯ್ತು ಅಂತಂದ್ರೆ ಅವಾಗ ನೀವೇನ್ ನೋಡ್ಬೋದು? ವಿತರಣೆ ಕಚ್ಚಾ ವಸ್ತು ಆಗ್ತದ, ವಿತ್ ಉತ್ಪಾದಕನ ಉತ್ ಉತ್ಪಾದಕ ಆಗ್ತದ, ಕಚ್ಚಾ ವಸ್ತುಗಳನ್ನು ಉತ್ಪಾದಕ ಉತ್ಪಾದನೆ ಮಾಡ್ತಾನ, ಉತ್ಪಾದನೆ ಮಾಡಿದ್ದನ್ನ ಎಲ್ಲಾ ಕಡೆ ವಿತರಣೆ ಮಾಡ್ಬೇಕಾಗ್ತದ. ವಿತರಣೆ ಮಾಡಿದ ನಂತರ ಗ್ರಾಹಕ ಮಾರಾಟಗಾರ ಖರೀದಿ ಮಾಡ್ತಾನ, ಅದನ್ನು ಇದು ಗ್ರಾಹಕರಿಗೆ ಮಾರಾಟ ಮಾಡ್ತಾನ. ಅಂದ್ರೆ ಏನಾಗ್ಬೋದು? Four five one three two. ಇಲ್ಲಿ ಕರೆಕ್ಟ್ ಆಯ್ಕೆ ಯಾವ್ದಿದೆ ಅಂತಂದ್ರೆ four five one three two. Confuse ಆಯ್ತು ಅಂದ್ರೆ ತ್ರೀ ಒನ್ ಟೂ ಮಾಡ್ತೀರಿ ನೀವು, ಬಟ್ ಆಪ್ಷನ್ ಒಳಗೆ ಅದು ಇಲ್ಲ ಅಂತಂದ್ರೆ ನೀವು ಡೆಫಿನೆಟ್ಲಿ ಏನಾಗಬೇಕು, ಇದನ್ನ ಬಿಟ್ಟು ಫೋರ್ ಫೈವ್ ಅಂತ ಇರಲೇಬೇಕಾ, ಲಾಸ್ಟಿಗೆ ಟೂ ಇರಲೇಬೇಕು, ಗ್ರಾಹಕ ಇರಲೇಬೇಕು. ಇವೆರಡರೊಳಗೆ ಕನ್ಫ್ಯೂಸ್ ಆಯ್ತು ಅಂದ್ರೆ ಆಪ್ಷನ್ ಒಳಗೆ ಯಾವ್ದೈತೆ ನೋಡ್ರಿ, ಒಂದ್ ವೇಳೆ ಎರಡು ಇದ್ದು ಅಂದ್ರೆ ನಿಮಗೆ ಕನ್ಫ್ಯೂಸ್ ಆಗ್ತದೆ, ಬಟ್ ಇಲ್ಲಿ ಎರಡು ಇಲ್ಲ. ಸೊ ಹಂಗಾಗಿ ನಿಮ್ಮ ಕರೆಕ್ಟ್ ಆನ್ಸರ್ ಯಾವ್ದಂದ್ರೆ four five one three two ಆಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪೊಲೀಸ ಶಿಕ್ಷೆ, ಅಪರಾಧ, ನ್ಯಾಯ ಮತ್ತು ತೀರ್ಪು ಅಂತ ಇದೆ. ಇಲ್ಲಿ ಒಂದೇ ಆರ್ಡರ್ ಇಂದ ಹೋಗ್ಬೇಕಾಗ್ತದೆ. ಫಸ್ಟ್ ಏನ್ ಮಾಡ್ಬೇಕು ನೋಡ್ರಿ, ಫಸ್ಟ್ ಏನಾಗ್ಬೇಕು, ಅಪರಾಧ ಆಗ್ತದ. ಅಪರಾಧ ಮಾಡ್ತಾನ. ಅಪರಾಧ ಮಾಡಿದ ನಂತರ ಏನಾಗ್ತದ, ಪೊಲೀಸರು ಅವನ ಅರೆಸ್ಟ್ ಮಾಡ್ತಾರ. ಅರೆಸ್ಟ್ ಮಾಡಿದ ನಂತರ ಏನಾಗ್ತದ ಅವನಿಗೆ, ರೈಟ್ ರೀ, ತ್ರೀ ಒನ್ ತ್ರೀ ಒನ್ ಇರುವಂತವು ಎರಡು ಆಪ್ಷನ್ಗಳದಾವ ಇಲ್ಲಿ. ಪೊಲೀಸರು ಅರೆಸ್ಟ್ ಮಾಡಿದ ನಂತರ ಅವನಿಗೆ ರೈಟ್ ರೀ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗ್ತದೆ. ಅರೆಸ್ಟ್ ಮಾಡ್ತಾರೆ, ನ್ಯಾಯಾಲಯದೊಳಗೆ ವಿಚಾರಣೆ ಆಗ್ತದ. ವಿಚಾರಣೆ ಆದ ನಂತರ ನ್ಯಾಯಾಲಯದಿಂದ ತೀರ್ಪು ಬರ್ತದ. ತೀರ್ಪು ಬಂದ ನಂತರ ಅವನೇನಾಗ್ತದೆ ಅಂದ್ರೆ ಶಿಕ್ಷೆ ಆರಂಭ ಆಗ್ತದೆ. Three one four five two ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಸೊ ಅದಕ್ಕೆ ಕರೆಕ್ಟ್ ಆಯ್ಕೆ ಯಾವ್ದಿದೆ ಅಂತಂದ್ರೆ ಆಪ್ಷನ್ ಸಿ ನಮ್ದು ರೈಟ್ ಆನ್ಸರ್ ಇದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಆತ್ಮೀಯರೇ, ಇದು ನಾನೇ ಬರೆದಿರ್ತಕ್ಕಂಥ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಪುಸ್ತಕ. ಇದು ಏಳ್ನೂರ ಇಪ್ಪತ್ತೈದು ಪುಟಗಳಿದೆ. So R R already R R B, R P F, A L P, technician, group D, N T P C ಎಲ್ಲ ಎಕ್ಸಾಮ್ಗಳ ಸಿಲೆಬಸ್ ಹೊಂದಿರತಕ್ಕಂಥ ಮೆಂಟಲ್ ಎಬಿಲಿಟಿಯಲ್ಲಿ ಕನ್ನಡ ಮಾಧ್ಯಮದ ಏಕೈಕ ಪುಸ್ತಕ. ಆಮೇಲೆ ಪ್ರತಿಯೊಂದು ಅಧ್ಯಾಯವಾರು ನಾವೇನ್ ಮಾಡಿದ್ವಿ ಅಂದ್ರೆ ಪ್ರೀವಿಯಸ್ ಕ್ವಶನ್ ಕ್ವಶನ್ ಅನ್ನು ಸಾಲ್ವ್ ಮಾಡಿದೀವಿ, ಸಾಕಷ್ಟು ಎಕ್ಸಸೈಸ್ ಕೊಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಜನರಲ್ ಮ್ಯಾಥ್ಸ್ ಪುಸ್ತಕ. ಇವೆರಡು ಪುಸ್ತಕಗಳ ಬೆಲೆ ಮೊತ್ತ ಎಷ್ಟಾಗ್ತದೆ ಅಂದ್ರೆ ತೌಸಂಡ್ ಫಾರ್ಟಿ ಆಗ್ತದೆ. ಮೆಂಟಲ್ ಎಬಿಲಿಟಿದು ಸಿಕ್ಸ್ ನೈಂಟಿ ಇದೆ, ಮ್ಯಾಥ್ಸ್ದು ತ್ರೀ ಫಿಫ್ಟಿ ಇದೆ. ಸೊ ಇದನ್ನ ಕೊರಿಯರ್ ಮೂಲಕ ನಾವು ಡಿಸ್ಕೌಂಟ್ ಅಲ್ಲಿ ಕಳಿಸ್ತಾ ಇದೀವಿ. ಏಟ್ ಹಂಡ್ರೆಡ್ ರುಪೀಸ್ಗೆ ನೀವು ಏನ್ ಮಾಡ್ಬೋದು, ಬುಕ್ ಅನ್ನ ಪರ್ಚೇಸ್ ಮಾಡ್ಬೋದು. ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳಲ್ಲಿ ಸಿಗ್ತದೆ. ಸಪ್ನಾ ಬುಕ್ ಹೌಸ್ ಅಲ್ಲಿ ಸಿಗ್ತದೆ, ಧಾರವಾಡದ ಎಲ್ಲ ಬುಕ್ ಸ್ಟಾಲ್ಗಳಲ್ಲಿ ಸಿಗ್ತದೆ, ಬಿಜಾಪುರದಲ್ಲಿ ಸಿಗ್ತದೆ, ಬೆಳಗಾಂದಲ್ಲಿ ಸಿಗ್ತದೆ. ಸೊ ಒಂದ್ ವೇಳೆ ಸಿಗ್ಲಿಲ್ಲ ಅಂತಂದ್ರೆ ನೀವು ಈ ಫೋನ್ ನಂಬರ್ಗೆ eight six one eight seven four eight one double nine ಈ ನಂಬರ್ಗೆ ಫೋನ್ ಪೇ ಮಾಡಿ. ಎಷ್ಟು? ಏಟ್ ಹಂಡ್ರೆಡ್ ರುಪೀಸ್ ಫೋನ್ ಪೇ ಮಾಡಿ. ಸೊ ನಿಮಗೆ ಪ್ರೊಫೆಷನಲ್ ಕೊರಿಯರ್ ಮೂಲಕ ಇದನ್ನ ಕಳಿಸ್ತೀವಿ. ಫೋನ್ ಪೇ ಮಾಡಿದ ನಂತರ ಅದರ ಸ್ಕ್ರೀನ್ ಶಾಟು ಮತ್ತು ನಿಮ್ಮ ಫುಲ್ ಅಡ್ರೆಸ್ ಅನ್ನ ಇದೇ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ಟೂ ಟು ತ್ರೀ ಡೇಸ್ ಅಲ್ಲಿ ನಿಮ್ಗೆ ಏನಾಗ್ತಂದ್ರೆ ಬುಕ್ ಬಂದು ತಲುಪ್ತದೆ. ಕೊರಿಯರ್ ಮಾಡಿದ ನಂತರ ಅದರ ಒಂದು ರೆಸಿಪ್ಟ್ ಅನ್ನು ಹಾಕಿರ್ತೀವಿ, ನೀವು ಟ್ರ್ಯಾಕು ಮಾಡ್ಬೋದು. ಟೂ ಟು ತ್ರೀ ಡೇಸ್ ಅಲ್ಲಿ ನಿಮಗೆ ತಲುಪ್ತದೆ. ಕನ್ನಡ ಮೀಡಿಯಂದಲ್ಲಿ ಇದನ್ನ ಬಿಟ್ಟರೆ ಬೇರೆ ಯಾವ ಪುಸ್ತಕಗಳು ಇಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಹೊಂದಿರತಕ್ಕಂಥ ಪುಸ್ತಕಗಳಿದಾವೆ. ಇದರಲ್ಲಿ REASONING ಜಾಸ್ತಿ ಇರ್ತದೆ. ನಾನು ಯಾವ್ದು ಓದ್ಬೇಕಂತೇಳಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋವನ್ನು ನೋಡಿ ಆ ಟಾಪಿಕ್ಗಳನ್ನ ಮಾರ್ಕ್ ಮಾಡ್ಕೊಂಡು ನೀವು ಓದ್ಬೋದು. ಪ್ರತಿಯೊಂದು ಅಧ್ಯಾಯದ ಮೇಲೆ ಕ್ಯೂ ಆರ್ ಕೋಡ್ ಇದಾವೆ. ಸೊ ಇಲ್ಲೆಲ್ಲ ವಿಡಿಯೋಗಳನ್ನ ಹಾಕಿದೀವಿ. ವಿಡಿಯೋ ನೋಡಿ ಪುಸ್ತಕನ ನೀವು ಅಧ್ಯಯನದಲ್ಲಿ ಯೂಸ್ ಮಾಡ್ಬೋದು. S S C C G L, C H S L, police, P S I, railway, S S C exam ಎಲ್ಲದಕ್ಕೂ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಕನ್ನಡ ಮೀಡಿಯಂದ ಪುಸ್ತಕ.
ನೆಕ್ಸ್ಟ್ ನೋಡೋಣ ಈಗ ಹುಟ್ಟು, ಸಾವು, ಬಾಲ್ಯ, ಮದುವೆ ಮತ್ತು ಶಿಕ್ಷಣ. ಫಸ್ಟ್ ಯಾವ್ದು ಬರ್ಬೇಕು ಹೇಳ್ರಿ ಇಲ್ಲಿ? ಫಸ್ಟ್ ಏನ್ ಬರ್ಬೇಕು ನಮ್ಗೆ? ಹುಟ್ಟು ಬರ್ಬೇಕು. ಹುಟ್ಟು ಆದ ನಂತರ ಬಾಲ್ಯ ಆಗ್ತದ. ಆಪ್ಷನ್ ಒನ್ ತ್ರೀ ಯಾವ್ದ ನೋಡ್ರಿ, ಇದು ಅಂತೂ ರಾಂಗ್ ಇದೆನಾ? ಇದು ರಾಂಗ್ ಇದೆ, ಇದು ರಾಂಗ್ ಇದೆ. ಅಂದ್ರೆ ಆಪ್ಷನ್ ಇರೋದು ಒಂದೇ ಆಪ್ಷನ್ ಉಳಿತಿ ಈಗ ಇಲ್ಲಿ, ಅಂದ್ರೆ ನಮ್ಮ ಆನ್ಸರ್ ಇದೇ ಆಗ್ತದ ಅಂತ ಅರ್ಥ. ಹುಟ್ಟು ಆದ ನಂತರ ಬಾಲ್ಯ ಆಗ್ತದ, ಬಾಲ್ಯ ಆದ ನಂತರ ಶಿಕ್ಷಣ ಪಡಿತೀವಿ, ರೈಟ್ ರೀ? ಶಿಕ್ಷಣ ಆದ ನಂತರ ಮದುವೆ ಆಗ್ತದ, ಮದುವೆ ಆದ ನಂತರ ಸಾವು. ಮತ್ ಸಾವು ಮೊದಲೇ ಆಗ್ಬೋದಲ್ರಿ ಅಂತ ನೀವು ಕೇಳ್ಬೋದು, ಬಟ್ ಇದು ಅಂತಿಮವಾಗಿರ್ತಕ್ಕಂಥದ್ದು. ಹಾ, one three five four two ಇದೆ. ಇಲ್ಲಿ ಆಯ್ಕೆಗಳಲ್ಲಿ ಅಂತ ಯಾವುದು ಆಯ್ಕೆಗಳೇ ಇಲ್ಲ. ಹುಟ್ಟು, ರೈಟ್ ರೀ? ಹುಟ್ಟು ಆದ ನಂತರ ಶಿಕ್ಷಣ, ಸಾರಿ ಬಾಲ್ಯ, ಬಾಲ್ಯ ಆದ ನಂತರ ಶಿಕ್ಷಣ, ಶಿಕ್ಷಣ ಆದ ನಂತರ ಮದುವೆ, ಮದುವೆ ಆದ ನಂತರ ಸಾವು. ಇಲ್ಲಿ ಆಯ್ಕೆಗಳನ್ನು ನೋಡಿದಾಗ one three five four two ಆಗ್ತದೆ. ಇಲ್ಲಿ ಫೋರ್ ಫೈವ್ ಇದೆ. ಅಂದ್ರೆ ಹುಟ್ಟು, ಬಾಲ್ಯ, ಮದುವೆ, ಶಿಕ್ಷಣ, ಸಾವು ಅಂತ ಇದೆ. ಇವೆರಡರ ನಡುವೆ ಕನ್ಫ್ಯೂಸ್ ಇರ್ಬೋದು, ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಫಸ್ಟ್ ಟೂ ಮತ್ತು ಲಾಸ್ಟ್ ಒನ್ ಇವು ಕರೆಕ್ಟ್ ಆರ್ಡರ್ ಇರುವಂತ ಆಯ್ಕೆ ಯಾವ್ದಿದೆಯಲ್ಲ ಅದಕ್ಕೆ ನೀವು ಟಿಕ್ ಮಾಡ್ಬೇಕು. ಯಾವಾಗಲೂ ರಾಂಗ್ ಅದಂತ ಅನ್ಬಾರ್ದು ನೀವು ಇದಕ್ಕೆ. ಕರೆಕ್ಟ್ ಫೈವ್ ಫೋರ್ ಟೂ ಇರಬೇಕು, ಬಟ್ ಆಯ್ಕೆಯಲ್ಲಿ ಅಂತ ಯಾವಕ್ಕೂ ಅವಕಾಶ ಇಲ್ಲ ಅಂದ್ರೆ ಇವೆರಡು ಇಂಟರ್ಚೇಂಜ್ ಆಗ್ಲಿಕ್ಕೆ ಚಾನ್ಸ್ ಇರ್ತದೆ. ಸೊ there four possibility ಐತಿ, ಇದೇನು ಅರ್ಥ ಕೆಡೋದಿಲ್ಲ. ಸೊ ಹಂಗಾಗಿ ಅರ್ಥ ಕೆಡ್ಲಿಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ಇದು ಕಾಂಬಿನೇಷನ್ ನೀವು ರೈಟ್ ಅಂತ ಹೇಳ್ಬೇಕು, ಸರಿನಾ? ಓಕೆ. ಈಗ ನಿವೇಶನ, ನೀಲನಕ್ಷೆ, ಬಾಡಿಗೆ, ಹಣ, ಕಟ್ಟಡ ನಿರ್ಮಾಣ. ನೋಡ್ರಿ ಇದರಲ್ಲಿ ಯಾವ್ದಾಗ್ಬೋದು? ನಿವೇಶನ, ನೀಲನಕ್ಷೆ, ಬಾಡಿಗೆ, ಹಣ, ಕಟ್ಟಡ ನಿರ್ಮಾಣ. ಫಸ್ಟ್ ಏನಿರ್ಬೇಕು ನಮ್ಗೆ? ಸೈಟ್ ಇರ್ಬೇಕಲ್ರಿ. ಫಸ್ಟ್ ಏನಿರ್ಬೇಕು? ಸೈಟ್ ಇರ್ಬೇಕಾ? ಅಥವಾ ಫಸ್ಟ್ ಹಣನೇ ಇರಬೇಕು ಅಂತ ಕೆಲವೊಬ್ರು ವಿಚಾರ ಮಾಡಿದ್ರು ಅಂತಂದ್ರೆ ಮಾಡ್ಬೋದು. ಎಂತಂದ್ರೆ ಇಲ್ಲಿ ಫಸ್ಟ್ ಹಣದಿಂದ ಏನಾಗಬೇಕು? ಒಂದ್ ಸೈಟ್ ತಗೋಬೇಕು. ಸೈಟ್ ತಗೊಂಡಿಂದ ಅದಕ್ಕೆ ಬ್ಲೂ ಪ್ರಿಂಟ್ ಹಾಕ್ಬೇಕು, ನೀಲನಕ್ಷೆ ಮಾಡ್ಬೇಕು. ನೀಲನಕ್ಷೆನ ಹಾಕಿ ಅದನ್ನ ನಿರ್ಮಾಣ ಮಾಡ್ಬೇಕು. ನಿರ್ಮಾಣ ಮಾಡಿದ ನಂತರ ಅದಕ್ಕೆ ಕಟ್ಟಡ ರೆಡಿ ಆಗ್ತದೆ. ಕಟ್ಟಡ ರೆಡಿ ಆಗಿಂದ ಅದಕ್ಕೆ ಬಾಡಿಗೆ ಕೊಡ್ಬೇಕು. ಅದಕ್ಕೆ ನಿಮ್ಮ ಆನ್ಸರ್ ಯಾವ್ದಂತಂದ್ರೆ ಫಸ್ಟ್ ಹಣ, ನೆಕ್ಸ್ಟ್ ಅದಕ್ಕೆ ಸೈಟ್ ತಗೋತೀರಿ. ಸೈಟ್ ತಗೊಂಡ ನಂತರ ಅದಕ್ಕೊಂದು ಬ್ಲೂ ಪ್ರಿಂಟ್ ಹಾಕ್ತೀರಿ ಅಥವಾ ಪ್ಲಾನ್ ಮಾಡ್ತೀರಿ. ಪ್ಲಾನ್ ಮಾಡಿದ ತಕ್ಕರ ಪ್ಲಾನ್ ಪ್ರಕಾರ ಅದನ್ನ ಕಟ್ಟಡ ಮಾಡ್ತೀರಿ. ಆಮೇಲೆ ಕಟ್ಟಡ ರೆಡಿ ಆಗ್ತದ, ಆಮೇಲೆ ಅದಕ್ಕೆ ಬಾಡಿಗೆ ಕೊಡ್ತೀರಿ. ಸೊ ಆಪ್ಷನ್ ಯಾವ್ದಿದೆ ಅಂತಂದ್ರೆ four one two six five three. ಇವೆಲ್ಲ R R B A L P technician old question paper ಇವೆಲ್ಲ ತೆಗೆದು ನೋಡಿ, ಟೂ ತೌಸಂಡ್ ಏಯ್ಟೀನ್ದು ಅಥವಾ ಟ್ವೆಂಟಿದು ಇದ್ರೊಳಗೆಲ್ಲ ಕಂಪ್ಲೀಟ್ ಇಂಥ ಕ್ವಶನ್ಗಳು ಒಂದ್ ಎರಡು ಮೂರು ಕ್ವಶನ್ಗಳು ರಿಪೀಟ್ ಆಗಿರೋದನ್ನ ನಾವು ಕಾಣ್ತೀವಿ. ಸೊ ನೆಕ್ಸ್ಟ್ ಇದೆ ನೋಡ್ರಿ, ಕಾಯಂ ಪೂರ್ವ ಅವಧಿ, ಸಂದರ್ಶನ, ಆಯ್ಕೆ, ನೇಮಕಾತಿ, ಜಾಹೀರಾತು, ಅರ್ಜಿ.
ಇಲ್ಲಿ ಪ್ರೊಫೆಷನರಿ ಪೀರಿಯಡ್, ಆಮೇಲೆ interview, selection, appointment, advertisement, apply. So ನಾಲ್ ಆರು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನ ಮೀನಿಂಗ್ಫುಲ್ ಆಗಿ ಜೋಡಿಸಿದ್ರೆ ಫಸ್ಟ್ ಏನಾಗ್ಬೇಕು ಹೇಳ್ರಿ? ಜಾಹೀರಾತು ಬರ್ಬೇಕಾ? ಫಸ್ಟ್ ನಾವೇನಾಗ್ತೀವಿ? ಜಾಹೀರಾತು. ಜಾಹೀರಾತು ಎಷ್ಟಿದೆ? ಫೈವ್ ಇದೆ. ಜಾಹೀರಾತು ಆದ ನಂತರ ಏನ್ ಮಾಡ್ತೀರಿ? ಜಾಹೀರಾತು ಬಂದ ಪೇಪರ್ ಆಡ್ ಬಂದಿಂದ ನೀವೇನ್ ಮಾಡ್ತೀರಿ? ಅಪ್ಲಿಕೇಶನ್ ಹಾಕ್ತೀರಿ. ಎಷ್ಟು ಬರ್ತಿದು? ಸಿಕ್ಸ್ ಆಯ್ತು. ಫೈವ್ ಸಿಕ್ಸ್ ಇರುವಂತ ಆಪ್ಷನ್ ಯಾವ್ದಿದೆ? ಮೂರ್ ಇದಾವೆ, ಇದು ರಾಂಗ್ ಆಯ್ತು. ಇದಾದ ನಂತರ ಸಂದರ್ಶನ ಆಗ್ತದೆ, ಇಂಟರ್ವ್ಯೂ ಆಗ್ತದೆ. ಇಲ್ಲಿ ಸಿ ಇ ಟಿ ಎಕ್ಸಾಮ್ ಇಲ್ಲ, ಸಂದರ್ಶನ ಆಗ್ತದೆ. ಅದಾದ ನಂತರ ಆಯ್ಕೆ ಆಗ್ತೀರಿ. ಅದಾದ ನಂತರ ನೇಮಕಾತಿ ಆದೇಶ ಕೊಡ್ತಾರೆ. ಅದಾದ ನಂತರ ಕಾಯಂ ಪೂರ್ವ ಅವಧಿ, ಪ್ರೊಫೆಷನರಿ ಪೀರಿಯಡ್ ಅಂತ ಕರಿತೀವಿ. ಹೊಸದಾಗಿ ನೌಕರಿ ಸೇರಿದ ಎರಡು ವರ್ಷ ಅವಧಿಯನ್ನು ಏನ್ ಕರಿತೀವಿ ಅಂದ್ರೆ ಕಾಯಂ ಪೂರ್ವ ಅವಧಿ ಅಂತ ಕರಿತೀವಿ. ಅಂದ್ರೆ five six two three four one ಇದು ನಿಮ್ಮ ಕರೆಕ್ಟ್ ಆಯ್ಕೆಯಾಗಿದೆ ಅಂತ ಹೇಳ್ಬೋದು. ಸೊ ಈ ತರದ ಕ್ವಶನ್ಗಳು ನನ್ನ ಬುಕ್ಕಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನು ಹಾಕಿದ್ದೀನಿ, ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನು ಡಿಸ್ಕಷನ್ ಮಾಡಿದ್ದೀನಿ. ಸೊ ನೀವು ಬುಕ್ಕನ್ನು ರೆಫರ್ ಮಾಡಿದ್ರಿ ಅಂತಂದ್ರೆ REASONING ಅಂಡ್ ಮ್ಯಾಥ್ಸ್ಗೆ ಬೇರೆ ಯಾವ ಬುಕ್ಸನ್ನು ರೆಫರ್ ಮಾಡುವಂತ ಅವಶ್ಯಕತೆ ಇಲ್ಲ. ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ಸು ನನ್ನ ಪುಸ್ತಕದಲ್ಲಿ ಇದೆ. ಇದು ಪಾರ್ಟ್ ಟೂದಲ್ಲಿ logical reasoning ಅಂತ ಟಾಪಿಕ್ ಬರುತ್ತೆ. ಮೆಂಟಲ್ ಅಬಿಲಿಟಿ ಅಲ್ಲಿ ಇದು logical reasoning, ಅದರಲ್ಲಿ ಬರುವಂತ ಒಂದು ಟಾಪಿಕ್ ಇದು, logical arrangement of the words ಅಂತ ಹೇಳಿ. ಇನ್ನೊಂದಿದೆ ನೋಡ್ರಿ, ದೇಶ, ಸದಸ್ಯ, ವಿಶ್ವ, ಕುಟುಂಬ, ಸಮುದಾಯ, ಜಿಲ್ಲೆ, ಪ್ರಾದೇಶಿಕತೆ, ಜಗತ್ತು, ರಾಜ್ಯ. ಎಷ್ಟಿದೆ? ಒಂಬತ್ತು ವರ್ಡ್ಸ್ ಇದಾವೆ ಇಲ್ಲಿ. ಸೊ ಸ್ಮಾಲ್ ಟು ಬಿಗ್ ನೋಡ್ಬೋದು, ಬಿಗ್ ಟು ಸ್ಮಾಲು ಬರ್ಬೋದು. ಸ್ಮಾಲ್ ಟು ಬಿಗ್ ಅಂದ್ರೆ ಏನಾಗ್ತದೆ ಹೇಳ್ರಿ? ಫಸ್ಟ್ ನಮಗ ಅತಿ ಕೊನೆಗೆ ಬರೋದು ಯಾವ್ದಪ್ಪ ಅಂದ್ರೆ ಆ ಸದಸ್ಯ. ಕೊನೆಗೆ ಬರೋದು ಯಾವುದು? ಸದಸ್ಯ. ಸದಸ್ಯ ಕೊನೆಗೆ ಬಂದ ಅಂದ್ರೆ ಬಿಗ್ಗೆಸ್ಟ್ ವರ್ಡ್ ಇದ್ರೊಳಗೆ ಯಾವ್ದು ಹೇಳ್ರಿ? ಜಗತ್ತು. ಜಗತ್ತು ಅಂದ್ರೆ ಆಪ್ಷನ್ ಯಾವ್ದಿದೆ ನೋಡ್ರಿ? ಜಗತ್ತಿಗಿಂತ ದೊಡ್ಡದು ಯಾವ್ದಂದ್ರೆ ವಿಶ್ವ. ಅಂದ್ರೆ ಫಸ್ಟ್ ತ್ರೀ ಇರಬೇಕು, ಲಾಸ್ಟ್ ಟೂ ಇರಬೇಕು. ಅವು ಆಪ್ಷನ್ ಯಾವ್ದು ನೋಡ್ರಿ? ಇವೆರಡು ರಾಂಗ್ ಆದವು. ಇವು ನಡುವೆಲ್ಲ ಜೋಡಿಸೋದು ಕೂಡ ಅವಶ್ಯಕತೆ ಇಲ್ಲ. ಇಷ್ಟು ನೋಡಿದಾಗ ಗೊತ್ತ ಇವೆರಡರಾಗ ಒಂದು ಆಪ್ಷನ್ ಆಗ್ತದೆ. ಸೊ ಫಸ್ಟ್ ಏನ್ ಕೊಟ್ಟಿದ್ದಾರೆ ಇಲ್ಲಿ? ವಿಶ್ವ ಹಿಂದೆ ತ್ರೀ ಹಿಂದೆ ಸ್ಟಾರ್ಟ್ ಆಗಿದೆ ಅಂದ್ರೆ ಫಸ್ಟ್ ವಿಶ್ವ ಬರಬೇಕು. ವಿಶ್ವ ಆದ ನಂತರ ಜಗತ್ತಾಗ್ತದೆ. ಜಗತ್ತಾದ ನಂತರ ದೇಶ, ದೇಶ ಆದ ನಂತರ ರಾಜ್ಯ, ರಾಜ್ಯ ಆದ ನಂತರ ಪ್ರಾದೇಶಿಕತೆ. ಅಂದ್ರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತೀವಲ್ಲ, ಇದು ಪ್ರಾದೇಶಿಕತೆ, ರೈಟ್ ರೀ? ಪ್ರಾದೇಶಿಕತೆ ಆದ ನಂತರ ಜಿಲ್ಲೆ ಅಥವಾ ನೈನ್ ಸಿಕ್ಸ್ ಹಾಕಿದ್ದಾರೆ ನೋಡ್ರಿ. ಇಲ್ಲಿ ಕನ್ಫ್ಯೂಸ್ ಇದ್ದಾಗ ನೀವು ಆಪ್ಷನ್ ಥ್ರೂನೇ ಹೋಗೋದು ಬೆಸ್ಟ್ ಇಲ್ಲಿ. ಸೊ ಇದು ಎರಡು ಕನ್ಫ್ಯೂಸ್ ಇದೆ. ಪ್ರಾದೇಶಿಕ ಆದಂತರ ನಾ ಜಿಲ್ಲೆ ಅಂತೀನಿ, ಜಿಲ್ಲೆ ಆದಂತರ ಏನಾಗ್ತದೆ? ಸಮುದಾಯ. ಸಮುದಾಯ ಆದಂತರ ಯಾವ್ದಾಗ್ತದೆ? ಕುಟುಂಬ. ಕುಟುಂಬ ಆದಂತರ ಯಾವ್ದಾಗ್ತದೆ? ಸದಸ್ಯ ಆಗ್ತದೆ. ಸೊ ಈ ತರ ಆಪ್ಷನ್ ಇಲ್ಲಿ ಯಾವುದು ಇಲ್ಲದೆ ಇದ್ರೂ ಸಹ ಇವೆರಡರ ನಡುವೆ ಏನಿದೆ ನಮಗೆ ಕನ್ಫ್ಯೂಸ್ ಇದೆ. ಯಾವುದು? ಸಿಕ್ಸ್ ಅಂಡ್ ಸೆವೆನ್ ನಡುವೆ. ಜಿಲ್ಲೆ ಮೊದಲು, ಪ್ರಾದೇಶಿಕತೆ ಮೊದಲು, ರೈಟ್ ರೀ? ಪ್ರಾದೇಶಿಕತೆ ಅನ್ನೋದು ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಪ್ರದೇಶ, ಸ್ಪೆಸಿಫಿಕ್ ಏರಿಯಾ, ಸ್ಮಾಲೆಸ್ಟ್ ಏರಿಯಾ. ಜಿಲ್ಲೆ ಒಳಗನೆ ಮತ್ತ ಆಜ್ ಆ ಪ್ರದೇಶ ಈ ಪ್ರದೇಶ ಅಂತ ನಾವು ಡಿವೈಡ್ ಮಾಡ್ತೀವಿ. ಸೊ ಹಂಗಂದ್ರೆ ಸಿಕ್ಸ್ ಟು ಸೆವೆನ್ ಅಂತ ನಾವು ಏನ್ ಮಾಡೋಣ, ಇಲ್ಲಿ ಅನಾಲಿಸಿಸ್ ಮಾಡಿ ನಾವು ಫೈನಲ್ ತೀರ್ಮಾನಕ್ಕೆ ಬರೋಣ. ಸೊ ಅವಾಗ ನಮ್ಮ ಆನ್ಸರ್ ಯಾವ್ದಾಗ್ತದೆ? So correct answer three eight one nine six seven five three two. ಇದು ಮೀನಿಂಗ್ಫುಲ್ ಆಗಿರ್ತಕ್ಕಂಥ ಅರೇಂಜ್ಮೆಂಟು ಅಂತ ಹೇಳ್ಬೋದು. ಹಿಂಗ ರಾಂಗ್ ಇರುವಂತ ಆಯ್ಕೆಗಳು ಯಾವ್ದಾವಲ್ಲ ಅದನ್ನ ನೀವು ಕ್ಯಾನ್ಸಲ್ ಮಾಡ್ತಾ ಹೋದ್ರಿ ಅಂದ್ರೆ ನಿಮ್ಮ ಆಯ್ಕೆಗೆ ಸರಿ ಹೊಂದತಕ್ಕಂಥ ಆಯ್ಕೆ ಅಲ್ಲೊಂದು ಯಾವ್ದಾದ್ರೂ ಇರ್ತದೆ. ಇಲ್ಲಿ ನಿಯರೆಸ್ಟ್ ವೇರಿಯೇಬಲ್ ಇದ್ದಿದ್ದನ್ನ ನೀವು ಅನಾಲಿಸಿಸ್ ಮಾಡಿ ಒಂದು ಫರ್ಮ್ ಡಿಸಿಷನ್ಗೆ ನೀವು ಇಲ್ಲಿ ಬರಬೇಕಾಗ್ತದೆ. ಸೊ ಅದಕ್ಕೆ ಕರೆಕ್ಟ್ ಆನ್ಸರ್ ಯಾವ್ದಿದೆ ಅಂತಂದ್ರೆ ಬಿ ಇದೆ ಅಂತ ಹೇಳ್ಬೋದು. ಸರಿನಾ ಆತ್ಮೀಯರೇ? ಇಲ್ಲಿವರೆಗೆ ನಾನು ಈ ಅರ್ಥಪೂರ್ಣ ಜೋಡಣಾ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಡಿಸ್ಕಷನ್ ಮಾಡಿದ್ದೀನಿ. ನಮ್ಮ ಡಿಸ್ಕ್ರಿಪ್ಷನ್ ಲಿಂಕ್ ಕೆಳಗಡೆ ಟೆಲಿಗ್ರಾಮ್ ಲಿಂಕ್ ಇದೆ ಆರ್ ಆರ್ ಬಿ ಮತ್ತು ಎಸ್ ಎಸ್ ಸಿಗೆ ಸಂಬಂಧಪಟ್ಟಾಗೆ. ಸೊ ನೀವು ಆ ಟೆಲಿಗ್ರಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವೇನ್ ಮಾಡ್ಬೋದು ಅಂತಂದ್ರೆ ನಮ್ಮ R R B, S S C ಹಾಗೂ ಬ್ಯಾಂಕಿಂಗ್ ಸಂಬಂಧಪಟ್ಟಿರ್ತಕ್ಕಂಥ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ನಮ್ಮ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀವಿ. ಆಮೇಲೆ ನಮ್ಮ ಆನ್ಲೈನ್ ಸ್ಟೋರ್ ಲಿಂಕನ್ನು ಸಹ ಇದರಲ್ಲಿ ಹಾಕಿದ್ದೀವಿ. ಅಲ್ಲಿ ನಿಮಗೆ ಪಿ ಡಿ ಎಫ್ ಮೆಟೀರಿಯಲ್ಸ್ ಇರ್ತವೆ. ಸೊ ಆನ್ಲೈನ್ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡಿ ಪಿ ನಿಮ್ಗೆ ಬೇಕಾಗಿರುವಂಥ ಪಿ ಡಿ ಎಫ್ ಮೆಟೀರಿಯಲ್ ಅನ್ನು ತಗೋಬಹುದು. ಸ್ಟ್ಯಾಟಿಕ್ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, model A L P technician ಹತ್ತು ಕ್ವಶನ್ ಪೇಪರ್ ಹಾಕಿದ್ದೀವಿ, ನೀವು ಅದನ್ನು ತಗೋಬಹುದು. ರೈಟ್? ನಮ್ಮ ಮೊಬೈಲ್ ಅಪ್ಲಿಕೇಶನ್ ಲಿಂಕ್ ಅನ್ನು ಹಾಕಿದ್ದೀವಿ. ನಮ್ಮ ಆನ್ಲೈನ್ ಸ್ಟೋರನ್ನು ನೀವು ಪರ್ಚೇಸ್ ಮಾಡ್ಬೋದು. ರೈಟ್ ರೀ? Thank you, ಧನ್ಯವಾದಗಳು.